ನೋಡ್ರಿ, ಇಲ್ಲೇ ಹೊಲಕ್ ಬಂದೀವಿ. ಕಾರನ್ನು ಸಹಿತ ಇಲ್ಲೇ ಬಂದೈತಿ. ಇಲ್ಲೇ ರೋಡ್ ಮಾಡ್ದಂಗ್ ಮಾಡ್ಯಾರ, ಹಂಗಾಗಿ ಕಾರನ್ನು ಇಲ್ಲಿ ಮಠ ತಗೊಂಡ್ ಬಂದೇವಿ.
ನೋಡ್ರಿ, ನಮ್ ಸ್ಪರ್ಶ ಹೊಲಕ್ ಬಂದ ಮನ್ ಮನ್ ಆಟ ಆಡತ್ತ.
ತಲೆ ಮೇಲೆಲ್ಲ ಹಾಕೊಂಡಿತ್ ನಾವ್ ನೋಡ್ರಿ ಇಲ್ಲಿ ಮೈ ಮೇಲೆ.
ನಿನ್ ಡ್ರೆಸ್ ಮೇಲೆಲ್ಲ ಹಾಕ್ಯಾಳ, ನಿನ್ ಚಪ್ಪಲ್ ಮೇಲೆ ಹಾಕ್ಯಾಳ.
ನನಗೂ ಉಗ್ಗಾತೈತಿ.
ಇಲ್ಲಿ ಎಲ್ಲಾರು ಕೂತೇವ್ ನಾವ್ ಮಾತಾಡ್ಕೋತ. ಟೈಮ್ ನೋಡ್ರಪ್ಪ, ಸಂಜೆ ಎಷ್ಟಾಗೈತಿ? ಐದು ಗಂಟೆ ಆಗೈತಿ ಎಕ್ಸಾಕ್ಟ್ಲಿ. ಈಗ ನಾವು ಇಲ್ಲಿ ಮುನವಳ್ಳಿ ಪಂಜುರ್ಲಿ ದಾಬಾಗ್ ಬಂದ ಕೂತೇವಿ. ನಮ್ ನನ್ನ ಮಗಳರ ಮಕ್ಕೊಂಡಾಳ. ಆಕಿ ಎಷ್ಟು ಎಬ್ಸಿದ್ರು ಸೋನು ಗುಬ್ಬ. ಆಕ್ಚುಲಿ ನಮ್ಮ ಶ್ವೇತಾ ಅವರು ಯಾಕಲ್ಲಿ ಬರ್ಲಿಲ್ಲಪ್ಪ ಅಂತಂದ ದೊಡ್ಡಮ್ಮರ ಮನಿಗೆ, ಆ, ಅಲ್ಲಿ ನಮ್ಮ ತಂಗಿ ಒಬ್ರು ಪ್ರೆಗ್ನೆಂಟ್ ಅದಾರ. Good morning.
Very good morning.
ಏನ್ ಮಾಡತ್ತೀರಿ?
ಏನಿಲ್ರಿ ಮಮ್ಮಿ, ಅರ್ಶಿನ ಕುಂಕುಮ ಹಚ್ತೇನೆ ಅಂತಂದ್ರ.
ನೋಡ್ರಿ, ಇವತ್ ತಾರೀಕ್ ಆಲ್ರೆಡಿ ಇಪ್ಪತ್ತಾರು.
ನೀ
ಎಷ್ಟನೇ ತಾರೀಕ್ ಬಂದಿದ್ವಿ ನಾವ?
ಇಪ್ಪತ್ತನೇ ತಾರೀಕ.
ಇಪ್ಪತ್ತನೇ ತಾರೀಕ್ ಬಂದೇವಿ. ಆರ್ ದಿವ್ಸ ಆತ.
ಹ್ಮ್ ಮತ್ ಫಂಕ್ಷನ್
ಬುಧವಾರ ಬಂದಿದ್ವಿ, ಗುರ್ ಇಲ್ಲ ಗುರುವಾರ ಬಂದಿದ್ವಿ, ಬುಧವಾರ ಹೊಂಟೇವಿ.
ಹ್ಮ್ ಫಂಕ್ಷನ್ ಅಂದ ಕೂಡ್ಲೆ ಹಂಗ ಅಲ್ರಿ, ಮೇಲೆ ಮೇಲೆ ಅಡ್ಡಾಡುದ.
ಹ್ಮ್ ಹೌದು.
ಸೊ ಈಗ ಊರಿಗೆ ಹೋಗುವಂತಹ ಸಮಯ. ನಿನ್ನೆ ಅಂತೂ ತಮ್ಮ ಊರಿಗೆ ಹೋಗಿ ಮುಟ್ಟಾನ ಅಂತ ಆಲ್ರೆಡಿ ಈಗ.
ಹ್ಮ್ ರಾತ್ರಿ ಬಿಟ್ಟು ಬಂದಲ್ಲ ಅವಂಗ.
ಹಾ, ಬರ್ರಿ, ಅರ್ಶಿನ ಕುಂಕುಮ ಹಚ್ಕೊಂಡ್ ಹೋಗೋಣಂತ.
ಹ್ಮ್ ನಡ್ರಿ ನಡ್ರಿ ನಡ್ರಿ, ಹೋಗಿ ಬರೋಣಂತ. ಈಗ ಇಷ್ಟ ಚಂದ ನಗಾತಾರ ನಮ್ ಶ್ವೇತಾ ಅವ್ರ. ಈ ಕಾರ್ ಗಾಡಿ ಒಳಗ್ ಕುತ್ಕೊಳ್ಳಿ ಅವ್ರದ್ದು ರಿಯಾಕ್ಷನ್ ತೋರಿಸ್ತೇನೆ ನಿಮ್ಗೆ. ಗಂಗಾ ಯಮುನಾ ಸಂಗಮ ಈ ಪ್ರೇಮ ಕತೆ.
ಹಂಗೇನೆ. ಖುಷಿ ಆಗೈತಿ ಈಗ.
ಖುಷಿ ಆಗೈತೆ. ಹ್ಮ್ ಕೂಡ್ರಿ, ಅರ್ಶಿನ ಕುಂಕುಮ ಹಚ್ಕೊಂಡ್ ಬರ್ರಿ ಪಟ್ ಅಂತ ಗಾಡಿ ಉಳಿಸ್ತೇನೆ.
ಹ್ಮ್ ಕುಂದ್ರ. ಹಾ, ಸ್ಪರ್ಶನೂ ರೆಡಿ ಆಗತ್ತವ್ರಿ.
ಹ್ಮ್
Hi, welcome back to my YouTube channel Belagavi Chitte.
ಎಲ್ಲಿ ಅವ್ರ ಮಾಮ ಇಲ್ಲೇ ಉಳಿಸ್ಕೊತಾನ ಅನ್ನೋ ಹೆದರಿಕೆ ಆಕೆಗೆ.
ತಡಿ ಕಾಯಿ. ಹಾ, ಹಾಕ.
ನೋಡ್ರಿ, ನಾ ಹತ್ರ ಬರೋ ಮುಂದ ಇದ ಟಿ ಶರ್ಟ್ ಇದ ಪ್ಯಾಂಟ್ ಮೇಲೆ ಬಂದೇನಿ. ಈಗ ವಾಪಸ್ ಮತ್ ನನ್ ಶ್ವೇತಾ ಅವ್ರು ನನಗೆ ಇದ ಟಿ ಶರ್ಟ್ ಇದ ಪ್ಯಾಂಟ್ ಕೊಟ್ಟಾರ.
ಸೆಕೆ ಐತಲ್ಲ,
ತಾವಾರ ಡ್ರೆಸ್ ಚೇಂಜ್ ಮಾಡ್ಯಾರ.
ಸೆಕೆ ಐತಲ್ಲ ನಿಮ್ ಕದ ಕೊಟ್ಟೆ.
ಹ್ಮ್ ಬಾಯ್ ಬಾಯ್.
ಆಯ್ತು, ಹೋಗಿ ಬರ್ತೇನೆ. ಬಾಯ್ ಮಾಮಗ.
ಹೋಗೋಣ.
ಹಾ,
ಇತ್ತು ಶನು ಕ್ಲೇ ಆಟ ಆಡ್ಕೋತ ಕೊಂಡ್ರ
ಕ್ಯಾಟ್ ಅದಾವ.
ಮಿಕ್ಸ್ ಮಾಡ್ಬೇಡ.
ಮಾಡ್ತೇನೆ. ಹಾ, ಹೋಗಿ ಬರ್ತೇನೆ, ಹೋಗಿ ಬರ್ತೇವೆ,
ಹೋಗ್ ಬರ್ತೇವೆ, ಬಾಯ್.
ಹೋಗಿ ಬರ್ತೇವೆ.
ಹೋಗೋಣ್ರಿ. ಈಗ ಇಲ್ಲೇ ಮುಂದೆ ಹೋಗ್ಕೊಳ್ಳಿ, ಮತ್ತೊಂದು ಸ್ಟಾಪ್ ಐತಿ, ಸ್ಟಾಪ್ ಮಾಡೋಣ ಅಂತ.
ಹೌದು, ಬಾಯ್ ಹಾಕೋಬೇಡ.
ಓ ಬಂಗಾರಿ. ನೋಡ್ರಿ, ಈಗ ಗಾಡಿನ ಅಲ್ಲಿ ಪಾರ್ಕ್ ಮಾಡೇನಿ ನಾನು. ಈಗ ನಮ್ಮ ದೊಡ್ಡಮ್ಮವರು ಬರೋರು ಅದಾರ. ಯಾಕಂದ್ರೆ ನಾವು ಹದ್ಲಿಕ್ಕೆ ಹೋಗಿ ಆಮೇಲೆ ಅಲ್ಲಿ ಈರಣ್ಣನ ದರ್ಶನ ಮಾಡ್ಕೊಂಡು ಮುಂದ ನಮ್ಮ ಹೊಲಕ್ಕೆ ಹೋಗಿ ಆಮೇಲೆ ನಮ್ಮ ರೈತರನ್ನೆಲ್ಲ ಭೇಟಿಯಾಗಿ ಬರೋದೈತಿ. ನೋಡ್ರಿ, ಇದು ಸ್ವಲ್ಪ ಜರ್ನಿ ಸ್ವಲ್ಪ ದೊಡ್ಡದೈತಿ. ಹಾ, ಜರ್ನಿ ಸಣ್ಣದೈತಿ, ಬಟ್ ಕೆಲ್ಸ ಭಾಳ ಅದಾವು. ನೋಡಿ ನೋಡ್ರಿ ಏನೇನ್ ಆಕೈತೆ ಅಂತ. ಬಾಯ್ ಅಕ್ಕ, ಬಾಯ್ ತರುಣ್, ಬಾಯ್ ನಂದು. ನೋಡ್ರಿ, ಈಗ ಇಲ್ಲೇ ನಮ್ಮ ಅತ್ತಿನೂ ಬಾಯ್ ಮಾಡತ್ತಾರ. ಆಮೇಲೆ ಇಲ್ಲಿ ಹಿಂದ್ಗಡೆ ನಮ್ ದೊಡ್ಡಮ್ಮ ಕೂತಾರ. ದೊಡ್ಡಮ್ಮ ಹೋಗೋಣ, ನೋಡ್ರಿ, ಹೋಗ್ ಬರ್ತೇವತ್ತೆ.
ಹಾ,
ಅತ್ತೆ ಒಲ್ಲೆ ಅನ್ನತ್ತಾರ. ಹ್ಮ್ ಬಾಯ್ ಅತ್ತಿ, ಬಾಯ್ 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 ವಿನಾಯಕ್.
ಮಾಮ.
ನೋಡ್ರಿ, ಇಲ್ಲಿ ಮುತ್ತಲ್ಗಿರಿ ಸಮೀಪ ಬಂದೇವ್ ನಾವು. ಇಲ್ಲಿ ಹುಡುಗರೆಲ್ಲಾರು ಭಂಡಾರ ಆಡತ್ತಾರ. ಇವತ್ ಇದನ್ನ ಶಿವರಾತ್ರಿ ಐತಲ್ಲ, ಅದ್ರ ಸಲುವಾಗಿ ಎಷ್ಟ್ ಕಲರ್ ಕಲರ್ ಊರೆಲ್ಲ ಎಲ್ಲೋ ಎಲ್ಲೋ ಆಗೈತಿ <laughs> ಎಷ್ಟ್ ಚಂದ.
ಅಲ್ಲಿ ಬಾಳ
ಹೌದು.
ಎಲ್ಲೇ ಹೋದ್ರು ನಮ್ಮ ಊರಿಗೆ ಹೋದಷ್ಟ ನಮಗ ಆನಂದ ಹಂಗೆ ಇಲ್ಲ ನೋಡ್ರಿ. ನಮ್ಮ ಊರಿಗೆ ಬಂದಾಗ ನಮಗ ಆನಂದ ಆಕೇತಿ. ನಮ್ಮ ಊರಿಗೆ ಬಂದ ನಮ್ಮ ದೇವರ ದರ್ಶನ ತಗೊಂಡಾಗ ನಮಗ ಬಹಳ ಸುಖ ಅನಸ್ತೈತಿ. ಹಂಗ ನಾವು ನಮ್ಮ ಊರ ಹದಲಿಗೆ ಬಂದು ಶ್ರೀ ವೀರಭದ್ರೇಶ್ವರ ದೇವರ ಆಶೀರ್ವಾದನ ಪಡ್ಕೊಂಡ್ವಿ. ನಾಂತ್ರು ಆ ಈರಣ್ಣನ ಕಡೆ ಕೇಳ್ಕೊಂಡಿದ್ದು ಇಷ್ಟ ನೋಡ್ರಿಪ್ಪ, ಏನಂದ್ರ ದೇವರು ಎಲ್ಲರಿಗೂ ಒಳ್ಳೇದು ಮಾಡ್ಲಿ, ಎಲ್ಲಾರನ್ನೂ ಚಂದಾಗಿಡ್ಲಿ ಅಂತ ಬೇಡ್ಕೊಂಡೇನಿ. ನಾವು ನಮ್ಮ ಊರಿಗೆ ಹೋದ ದಿವ್ಸ ಅಂತೂ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಇತ್ತು. ಯಾಕಂದ್ರ ಅವತ್ತ ಶಿವರಾತ್ರಿ ಬೇರೆ ಇತ್ತು ನೋಡ್ರಿ. ಶಿವರಾತ್ರಿ ದಿವ್ಸನ ದರ್ಶನ ಆಗೈತ ಅಂತಂದ್ರ ಇದಕ್ಕೆಲ್ಲ ಕಾರಣ ನೀವ ನೋಡ್ರಿ. ನಿಮ್ಮ ಆಶೀರ್ವಾದದಿಂದನ ಇಷ್ಟೆಲ್ಲ ಆಗೈತಿ. ಶ್ರೀ ವೀರಭದ್ರೇಶ್ವರ ಎಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತೇಳಿ ಮತ್ತೊಮ್ಮೆ ಕೇಳ್ಕೊಳಕತ್ತೀನಿ. ಹಂಗ ಕೇಳ್ಕೊಂತನ ನಾನು ಬಂದಿದ್ದು ದ್ಯಾಮವ್ವನ ಗುಡಿಗೆ, ಅಂದ್ರ ಲಕ್ಷ್ಮೀ ದೇವಿ ಗುಡಿಗೆ. ಬರ್ರಿ ಈಗ ಲಕ್ಷ್ಮೀ ದೇವಿದ ದರ್ಶನ ಮಾಡ್ಕೊಳ್ಳೋಣಂತ.
ನಾಲ್ಕು ತಿಂಗಳದೈತೆ ಅಂತದ.
ಹ್ಮ್ ನೀ ಅದ್ರ ಮೇಲೆ ಹತ್ತಿದ್ರು ಏನ್ ಮಾಡಂಗಿಲ್ಲ ಸೋನು ನಿಂಗದ.
ಸಾವಕಾಶ ಮುಟ್ಟ, ಏನ್ ಮಾಡಂಗಿಲ್ಲ.
ಮುಟ್ಟ
ಮುಟ್ಟ ಮ್ಯಾವ್ ಇದ್ದಂಗ ಅದ.
ನೋಡಿಲೆ ಮಾ ಅಂಬ ಅಂಬ
ಕೋರಿ ಏನ್ ಕರೆ ಇದು
ಕರ
ಮುಟ್ಟಂಗಿಲ್ಲ. ಕಿಸಿ ಮಾಡ್ಯಾಕಂದ್ರ ಮುಗೀತು. ಹಿಂದ್ ಮುಟ್ಟ, ಅಲ್ಲಿ ಹಿಂದ್ ಮುಟ್ಟ.
ದೊಡ್ಡಂಬ ಮುಟ್ಟೋಗು
ಅಲ್ಲಿ ದೊಡ್ಡ ಅಂಬ ಒಳಗ್ ಬಿಡ್ತಾರ ನೋಡಪ್ಪಿ.
ನೋಡಲ್, ದೊಡ್ಡಂಬ ಹೆಂಗೆ ದೊಡ್ಡ ನೋಡ್ ಒಳ ಹೋಕತಿ ಈಗ ಅದು ಜೋಜೋ ಮಾಡ್ತೈತದ. ಏ ಹಂಗ ಅನ್ಬಾರ್ದ ಗುಬ್ಬಕ್ಕ. ಹ್ಮ್ ನೋಡಿ ಎದ್ ನಿಂತ್ ನೋಡಿದು.
ಅದ್ರ ಮಮ್ಮಿನ ಒಳಗ್ ಕರ್ಕೊಂಡ್ ಹೋದ್ರಲ್ಲ, ನನ್ನ ಒಳಗ್ ಕರ್ಕೊಂಡ್ ಹೋಗ್ತಾರ.
ಹ್ಮ್ ಹಿಡ್ಕೊ ಇದ್, ಅದ್ರ ಮೇಲೆ ಕುಂಡ್ರಸ್ತೇನೆ ಆಕಿನ್. ಬಾ.
ಹಲೋ, ಹಾ ರೀ ಉಮ್ಮರಿ. ಹಾ ರೀ, ಈಗ ಮನ್ಯಾಗ ಇದ್ವಿರಿ, ಈಗ ಹೊಲದ ಕಡೆ ಹೊಂಟೀವ್ರಿ. ನೋಡ್ರಿ, ಇಲ್ಲೇ ಹೊಲಕ್ ಬಂದೀವಿ. ಕಾರನ್ನು ಸಹಿತ ಇಲ್ಲೇ ಬಂದೈತಿ. ಇಲ್ಲೇ ರೋಡ್ ಮಾಡ್ದಂಗ್ ಮಾಡ್ಯಾರ, ಹಂಗಾಗಿ ಕಾರನ್ನು ಇಲ್ಲಿ ಮಠ ತಗೊಂಡ್ ಬಂದೇವಿ. ಸರಿಗ ಪೂಜೆ ಮಾಡೋಣ.
ಫಸ್ಟಿಂದ ಯಾರು ನಮ್ಮ ಬ್ಲಾಗ್ ನೋಡ್ಕೊಂತ ಬಂದಿರಿ ಅವ್ರಿಗೆಲ್ಲ ಗುರ್ತಿದ್ದಿದ್ದೈತಿ. ಇದು ನಮ್ಮ ಹೊಲ. ಇದಕ್ಕೆ ದ್ಯಾಮವ್ವನ ಮನೆ ಅಂತಾರ. ಯಾಕಪ್ಪ ಅಂತಂದ್ರೆ ಇದ್ರೊಳಗೆ ದ್ಯಾಮವ್ವನ ಪಾದ ಅದಾವ. ಮತ್ತೆ ಇಲ್ಲೇ ಒಂದು ಗಿಡ ಐತ್ ನೋಡ್ರಿ. ಇದು ಸಾದಾ ಗಿಡ ಅಲ್ಲ, ಇದು ಬನ್ನಿ ಗಿಡ. ಇದನ್ನ ನಾವು ದೇವ್ರಂತೇಳಿ ಪೂಜೆ ಮಾಡ್ತೀವಿ. ಪೂಜೆ ಮಾಡಾದ್ಮೇಲೆ ಇದ್ರ ಕೆಳಗ ಕುಂತಾಗ ಸಿಗುವಂತ ಆನಂದ ಬೇರೆ ಎಲ್ಲೂ ಸಿಗಂಗಿಲ್ಲ ನೋಡ್ರಿ. ನಿಮಗೆ ಏನ್ ಅನಿಸ್ತೈತೆ ಅನ್ನೋದು ಇದ್ರ ಬಗ್ಗೆ ಕಮೆಂಟ್ ಮಾಡಿ ತಿಳಿಸ್ರಿ.
ನೋಡ್ರಿ ನಮ್ ಸ್ಪರ್ಶ ಹೊಲಕ್ ಬಂದ ಮನ್ ಮನ್ ಆಟ ಆಡತ್ತ.
ತಲೆ ಮೇಲೆಲ್ಲ ಹಾಕೊಂಡಿತ್ ನೋಡ್ ನೋಡ್ರಿ ಇಲ್ಲಿ ಮೈ ಮೇಲೆ.
ನಿನ್ ಡ್ರೆಸ್ ಮೇಲೆಲ್ಲ ಹಾಕ್ಯಾಳ, ನಿನ್ ಚಪ್ಪಲ್ ಮೇಲೆ ಹಾಕ್ಯಾಳ.
ನನಗೂ ಉಗ್ಗಾತೈತಿ.
ಅವ್ರು ಬಿಡ್ಬೇಕಾರು ಹೆಚ್ಚು ಕಡಿಮೆ.
ಇಲ್ಲೆಲ್ಲಾರು ಕೂತೇವ್ ನಾವ್ ಮಾತಾಡ್ಕೋತ. ಈಕಿನ್ ನೋಡ್ರಿ ಆಟ ಆಡ್ಕೋತ ಕೂತ ಮನ್ನ.
ಉಸುಗ್ನಾಗ ಮಜಾ, ಮಣ್ಣೊಳಗ್ ಮಜಾ ಆತ.
ಈಗ ಏನೂ ಇಲ್ಲ ನಾ ಮಂದಿಗೂ ಎಲ್ಲ.
ಹ್ಮ್ ಉಸುಕ್ ಮಾಡ್ಯಾಳ ಆಕಿ ಅದನ್ನ. ಬಂದ ಪೂಜಾ ಎಲ್ಲ ಮಾಡ್ಕೊಂಡ್ವಿ. ಇನ್ನೊಂದ್ ಸ್ವಲ್ಪ ಹೊತ್ ಕೂತ ಹೋಗೋಣಂತ ಮನೆ ಕಡೆ. ಹಾ ಹಾ
ವೈಟ್ ಮಾಡ್ತಾ ಅಂತದ್ನ.
ಏನ್ ವೈಟ್ ಮಾಡ್ತಿ? ಟೈಮ್ ನೋಡ್ರಪ್ಪ, ಸಂಜೆ ಎಷ್ಟಾಗೈತಿ, ಐದು ಗಂಟೆ ಆಗೈತಿ ಎಕ್ಸಾಕ್ಟ್ಲಿ. ಈಗ ನಾವು ಇಲ್ಲಿ ಮುನವಳ್ಳಿ ಪಂಜುರ್ಲಿ ದಾಬಾಗ್ ಬಂದು ಕೂತೇವಿ. ನಮ್ ನನ್ನ ಮಗಳರ ಮಕ್ಕೊಂಡಾಳ. ಆಕಿ ಎಷ್ಟು ಎಬ್ಸಿದ್ರು ಸೋನು ಗುಬ್ಬ, ಏ ಗುಬ್ಬ ಹೇಳ, ಏ ಬಂಗಾರಿ. ನೋಡ್ರಿ ಆಕಿನ್ ಎಷ್ಟು ಮಾತಾಡ್ಸಿದ್ರು ಹೇಳಾಕ ಒಳ್ಳ ಅನ್ನತ್ತಾಳಕಿ, ಅಷ್ಟು ನಿದ್ದೆ ಗಣ್ಣಾಗದಾಳ. ಈಗ ಇಲ್ಲೇ ಊಟ ಆರ್ಡರ್ ಮಾಡೇವಿ. ಏನ್ ಆರ್ಡರ್ ಮಾಡೇವಿ ಅಂತೇಳಿ ನಮ್ಮ ಶ್ವೇತಾ ಅವ್ರು ಹೇಳ್ತಾರ ಈಗ.
ಏನಿಲ್ಲ, ದಾಲ್ ಫ್ರೈ ಮತ್ತು ಅದು ರೋಟಿ ರೈಸ್ ಅಷ್ಟೆ.
ಹ್ಮ್ ಬಟರ್ ರೊಟ್ಟಿ.
ಸ್ವಲ್ಪ ಸ್ವಲ್ಪ ತಿಂದು ಐದು ಗಂಟೆ ಆತ್ಲ.
ಹ್ಮ್ ಉಣ್ಣೋ ಟೈಮ್ ಅಲ್ಲ, ತಿನ್ನೋ ಟೈಮ್ ಅಲ್ಲ ಅಂತ ಟೈಮ್ ಯಾಕೆ ತಿನ್ನತ್ತೀವಿ.
ಮತ್ತು ಮಧ್ಯಾಹ್ನ ಅಲ್ಲಿಯೂ ನಾಷ್ಟ ಆತ.
ಅವಲಕ್ಕಿ ತಿಂದ್ವಿ ಅಲ್ಲಿ.
ಹೋದ್ ಕೂಡಲೇ ಇಲ್ಲಿ ಏನ್ರ ತಿಂದು ಹೋಗಿ ಮನೆಗೆ ಹೋಗಿ ಮಕ್ಕೊಂಬಿಡೋಣ.
ಹ್ಮ್ ಹೌದು, ಆಕ್ಚುಲಿ ನಮ್ಮ ಶ್ವೇತಾ ಅವರು ಯಾಕಲ್ಲಿ ಬರ್ಲಿಲ್ಲಪ್ಪ ಅಂತಂದ ದೊಡ್ಡಮ್ಮರ ಮನಿಗೆ, ಆ ಅಲ್ಲಿ ನಮ್ಮ ತಂಗಿ ಒಬ್ರು ಪ್ರೆಗ್ನೆಂಟ್ ಅದಾರ. ಹಿಂಗಾಗಿ ಅವರು ಇವರು ಒಂದೇ ಹೊತ್ಸಲ ದಾಟಬಾರ್ದಂತ, ಅದ್ರ ಸಲುವಾಗಿ ನಮ್ಮ ಶ್ವೇತಾ ಅವ್ರು ಬರ್ಲಿಲ್ಲ ಅಲ್ಲ ಶ್ವೇತಾ ಅವ್ರೆ. ಹ್ಮ್ ಎಲ್ಲ ಹಳೆ ಪದ್ಧತಿ ಇರ್ತಾವ್ರಿ, ನಡೆಸ್ಬೇಕಾಕೈತಿ, ನಡೆಸ್ತೇವೆ ನಾವು. ನೋಡ್ರಿ ಊಟ ಬಂತ ಬರ್ರಿ ಈಗ ಬಿಸಿ ಬಿಸಿ ರೋಟಿ, ಬಟರ್ ರೊಟ್ಟಿ ಅಲ್ರಿ,
ಇಲ್ಲ, ಡ್ರೈ ಐತ.
ಬಟರ್ ರೊಟ್ಟಿ ಹೇಳಿದ್ ನಿಮ್ಗೆ ಹೌದ್ರಿ.
ಹಾ ರೀ,
ಇವು ಭಾಳ ಒಣ ಒಣ ಹಾಕಾವ್.
ಡ್ರೈ ತಿನ್ನಕ ಆಗಂಗಿಲ್ಲ.
ಹ್ಮ್ ಆಮೇಲೆ ಇದೆ ಇದನ್ನ ದಾಲ್ ಕೊಲ್ಲಾಪುರಿ.
ದಾಲ್.
ಬರ್ರಿ ಊಟ ಮಾಡೋಣ.
ಊಟ ಮುಗಿಯತ್ಲೆ ಸೂರ್ಯ ಮುಳುಗೇ ಬಿಟ್ಟಿದ್ದ. ಹಿಂಗಾಗಿ ನಾವು ಗಾಡಿ ಹೆಡ್ಲೈಟ್ ಹಚ್ಕೊಂಡ ನಮ್ಮೂರ್ ಕಡೆ ನಾವು ಹೊಂಟೇವ್ ನೋಡ್ರಿ. ನಮ್ಮೂರ್ ಅಂತಂದ್ರ ನಮ್ಮೂರ ಹದ್ಲಿನೂ ಹೌದು, ಹುಬ್ಬಳ್ಳಿನೂ ಹೌದು, ಹಂಗ ನಮ್ಮ ಬೆಳಗಾವಿನೂ ಹೌದು. ನಾ ಹುಟ್ಟಿ ಬೆಳೆದಿದ್ದೆಲ್ಲ ಬೆಳಗಾವಿನಾಗಾಗಿ ನಮ್ಮೂರ್ ಅಂತಂದ್ರ ನನ್ನ ಪಟ್ನ ಬಾಯಾಗ ಬರೋದು ಬೆಳಗಾವಿ ಒಂದ ನೋಡ್ರಿ. ನೀವು ಯಾವ ಊರಾಗ ಹುಟ್ಟಿರಿ ಮತ್ತು ಯಾವ ಊರಾಗಿರ್ತೀರ ಅನ್ನೋದನ್ನ ಕಾಮೆಂಟ್ ಸೆಕ್ಷನ್ನಾಗ ತಿಳಿಸೋದನ್ನ ನೆನಪಾರಕೋಬೇಡ್ರಿಪ್ಪ.
ಏನಪ್ಪಿ, ಯಾಕಪ್ಪ
ಏನಾಗತ್ತಂತಕಿ
ಸೋನು, ಯಾಕ ಯಾಕ ಆ
ಮಕ್ಕೋತೀನಿ.
ಮಕ್ಕೋತಿ? ಮನಿಗ್ ಹೋಗಿ ಮಕ್ಕೊಂಬಿಡು ಈಗ ಮಮ್ಮಾಡಿ.
ಹಾ.
ಓಕೆ, ನಾನು ಮಕ್ಕೋತೀನಿ,
ನೀ ಅಪ್ಪ
ಅಪ್ಪನೂ ಮಕ್ಕೋತಾರ,
ಮೊಬೈಲ್
ಮೊಬೈಲು ಮಕ್ಕೋತೈತಿ.
ನಾವು ಮಕ್ಕೊಂಡ್ರೆ ಅದ್ ತಾನ ಮಕ್ಕೊಂಡ್ಬಿಡ್ತೈತಿ ಮೊಬೈಲ್.
ಹಾ, ಕಾರು ಮಕ್ಕೋತೈತಿ.
ಕಾರ
ಕಾರಿಗೆ ಈಗ ಹೋದ್ ಕೂಡ್ಲೆ ರೆಸ್ಟ್.
ಎಷ್ಟ ಪಾಪ ಅಷ್ಟ್ ದೂರಿಂದ ಬಂದೈತಿ.
ಮಕ್ಕೋತೈತಿ ಈಗ ಅದು ಹೋಗಿ.
ಖುಷಿ
ಆ
ಏನಂತ
ಏನೇನೋ ಅನ್ನತೈತಿ. ಅಮ್ಮ, ನಂಗ್ ತ್ರಾಸ ಆಗತೈತಿ, ನಿದ್ದಿ ಬಂದೈತಂತ. ಎಷ್ಟು ದೊಡ್ಡವ್ರ ಮಾತಾಡ್ದಂಗ ಮಾತಾಡ.
ಅಮ್ಮ ಕರೆಯಲ್ಲ.
ಹಾ ಓರಿ,
ಶ್ವೇತಾ, ಅಲ್ಲಿ ಬೆಂಕಿ ಹಚ್ಚಾರ ನೋಡ್ ಗುಡ್ಡದ ಮೇಲೆ,
ಅದ ಅಲ್ಲಿ ಆ ಕಡೆ ನಾನು ಕಾಣತಿತ್ತದ.
ಎಷ್ಟ್ ದೂರಿಂದ ಕಾಣಕತ್ತಿತ್ತದ ನಮಗ.
ಹಾ, ಈಗ ಇಲ್ಲಿ ಕಾಣತೈತಿ.
ಹಾ, ಇಲ್ಲಿ ಹಚ್ಚಾರ ಅದನ್ನ, ಎಲ್ಲಿ ಹಚ್ಚಾರು ಎಲ್ಲಿ ಹಚ್ಚಾರು ಅಂತ ನಾ ಯಾರಿಗ್ ಗೊತ್ತಪ್ಪ.
ಕಬ್ಬಿನ ಹೊಲ ಇರ್ಬೇಕದು,
ಕಬ್ಬಿನ ಹೊಲಕ್ಕ ಹಚ್ತಾರ ಜಾಸ್ತಿ,
ಇಲ್ಲ ಅಂದ್ರ ಗುಡ್ಡದ ಏನ್ರ ಕಸ ಅದು
ಕಸ ಅದು ಇರ್ಬೇಕ. ಕರೆ ಎಷ್ಟ್ ಬಾಳ ಹಚ್ಚಾರಲ್ಲ ಅದನ್ನ.
ಕಾಯಕ್ ಒಬ್ರು ಇರಬೇಕಲ್ಲ.
ಹಾ ಅಲ್ಲ ನೋಡ್ರಿ, ಅವ್ರ ಅವ್ವನ್ ಕಾಲ್ ಕಡೆ ಆತೈತಿ.
ಏಯ್ ಕಡಿಬಾರ್ದ ಯಾಕ?
ಹೆಂಗ್ ಕಡ್ದಪ್ಪಿ ಅಮ್ಮನ್ ಕಾಲ
ಏಯ್ ಮತ್ ಕಡೆ ತೋರ್ಸ್ಬೇಕನಕಿ ಸರಿ.
ನೋಡೋಣ ಹೆಂಗ್ ಕಡಿತಾಳ ಅಂತೇಳಿ.
ಅಪ್ಪಿ ಕಾಲ್ ಇಶಾಗಿರ್ತಾವ, ಹಂಗ್ ಮುಟ್ಬಾರ್ದ.
ಎಲ್ ಬಂದ್ರಿ
ಅಲ್ಲಿ ಬಾಜಿ ಬರತ್ತ.
ಸ್ಪರ್ಶ, ಎಲ್ ಬಂದ್ರಿ?
ಎಲ್ ಬಂದ್ವಿ ನಾವ?
ಖುಷಿ ಆತಕ್ಕಿಗೆ ಎಷ್ಟ.
ಎಸ್, belagav. ಗೊತ್ತಾತಕಿಗೆ ನಾವ್ ಎಲ್ ಬಂದೇವ್ ಅಂತ ಹೇಳಿ.
ಎಲ್ ಬಂದೇವ್ ಚಿನ್ನು ನಾವು?
ಯಾರ್ ಮನಿ ಬಂದ್ವಿ? ಆ Welcome
ಬೆಲ್ಗಾಮ್ಗೆ ಬಂದೇವ್ ನಾವು.
ನೋಡು ಯಾರು ಬರ್ತಾರೆ, ಯಾವ ಊರಿಗೆ?
ಅಚ್ಚ ಬಂದ್ರು ನೋಡ್ರಿ. ಮನಿಗ್ ಬಂದ್ ಮುಟ್ಟಿದ್ವಿ. ಬಂದ್ ಕೂಡ್ಲೆ ಎಲ್ಲಾರು welcome ಮಾಡಿದ್ರ. ಈಗ ಇವತ್ನೆಲ್ಲ ಲಗೇಜ್ ಅನ್ನ ತಕೊಂಡಂತ.